ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು, ಯಾವುದೋ ಬೆಟ್ಟ ಗುಡ್ಡ ಎಲ್ಲ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಹೌದು, ನಾನಿಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ ರಂಗನಾಥ ಸ್ವಾಮಿ ದೇವಸ್ಥಾನ ಇರೋದು ಎಲ್ಲಿ ಅಂದರೆ ನಮ್ಮೂರ ಹತ್ರ. ಮೊನ್ನೆ ನಮ್ಮ ತಾಯಿ ಮನೆಗೆ ಬಂದಿದ್ವಲ್ಲ, ಹಾಗಾಗಿ ಅಲ್ಲೇ ಇರೋದು, ನಮ್ಮೂರ ಹತ್ರನೇ ಇರೋದು ಈ ರಂಗನಾಥ ಸ್ವಾಮಿ ದೇವಸ್ಥಾನ. ಹಾಗಾಗಿ ಅಲ್ಲೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಫಸ್ಟಿಗೆಲ್ಲ ಇದು ದೇವಸ್ಥಾನ ಹತ್ರಕ್ಕೆ ಹೋಗೋಕ್ಕೆ ರೋಡೆಲ್ಲ ಇರಲಿಲ್ಲ, ನಡ್ಕೊಂಡು ಹೋಗ್ಬೇಕಾಗಿತ್ತು. ಕಾರೆಲ್ಲ ಹೋಗೋ ಥರ ರೋಡೇನು ಮಾಡಿರಲಿಲ್ಲ. ಇವಾಗೆಲ್ಲ ರೋಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬೆಟ್ಟದ ಮೇಲಕ್ಕೂ ಗಾಡಿಗಳೆಲ್ಲ ಹೋಗುತ್ತೆ. ಅಂದರೆ ನಾವು ಈ ದೇವಸ್ಥಾನಕ್ಕೆ ಹೋಗಿದ್ದು ಮೊದಲು, ಅಂದರೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಹೋಗಿದ್ದೆ ಅಷ್ಟೇ. ಅಂದರೆ ಓದೋಕ್ಕೆಲ್ಲ ಹೋಗ್ಬೇಕಾದ್ರೆ ಒಂದು 6ನೇ ಕ್ಲಾಸ್ 7ನೇ ಕ್ಲಾಸ್ ಇರ್ಬೇಕಾದ್ರೆ ಹೋಗಿದ್ದು ಅಷ್ಟೇ. ಅವಾಗಿಂದ ನಾನು ಹೋಗೇ ಇರಲಿಲ್ಲ. ಏನೋ ಇವತ್ತು ಹೋಗಬೇಕು ಅಂತ ಟೈಮ್ ಬಂತೋ ಏನೋ ಗೊತ್ತಿಲ್ಲ, ಹಾಗಾಗಿ ಹೋಗಿದ್ದೀವಿ. ಅಂದರೆ ಮೊನ್ನೆ ನಮ್ಮ ಅಮ್ಮರ ಮನೆಗೆಲ್ಲ ಹೋಗಿದ್ವಲ್ಲ, ಅಲ್ಲಿಂದ ಬರಬೇಕಾದ್ರೆ ಹೋಗಿದ್ದು. ಬಂದು ಅಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ನಾವಿವಾಗ ಅಲ್ಲಿ ದೇವಸ್ಥಾನ ಹತ್ರಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಇನ್ನೂ ಸ್ವಲ್ಪ ಮುಂದೆ ಹೋಗುತ್ತೆ ಗಾಡಿ ಅಂದರೂ ನಾವು ಯಾಕೆ ಬೇಡ ಅಂದ್ಬಿಟ್ಟು ಸ್ವಲ್ಪ ಇನ್ನೂ ಕೆಳಗಡೆನೆ ನಿಲ್ಸಿದ್ವಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ತಾರೋಡೆಲ್ಲ ಹಾಕಿರೋದು. ಹಂಗಾಗಿ ನಾವೇನು ಮುಂದೆ ಗಾಡಿ ತಗೊಂಡೋಗ್ಲಿಲ್ಲ, ಅಲ್ಲೇ ಸ್ಟಾಪ್ ಮಾಡಿಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ. ಅಂದರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಸಮಾಧಾನ ಆಗುತ್ತೆ. ಅದರಲ್ಲೂ ತುಂಬ ಎತ್ತರದಲ್ಲಿ ಇರೋದ್ರಿಂದ ಅಲ್ಲಿ ನಿಂತ್ಕೊಂತು ಅಂದರೆ ನಮಗೆ ಕೆಳಗಡೆ ಊರು ಹಳ್ಳಿಗಳು ಇದೆಲ್ಲ ಕಾಣಿಸುತ್ತೆ. ಚೆನ್ನಾಗಿದೆ ನೋಡೋಕ್ಕೆ. ಇದು ಬೆಳ್ಳೂರಿಂದ ಒಳಗಡೆ ಹೋಗಬೇಕು, ಲಕ್ಷ್ಮೀಪುರ ಅನ್ನೋ ಊರಲ್ಲಿರೋದು. ಅಂದರೆ ಈ ಊರು ಬಿಟ್ಟು ನಾವು ಮುಂದಿನ ಊರು ನಮ್ಮೂರು. ಅಂದರೆ ನಮ್ಮೂರು ಬಾಣನಹಳ್ಳಿ ಅಂತ ನಮ್ಮೂರು ಇರೋವಂಥದ್ದು. ಇದು ಲಕ್ಷ್ಮೀಪುರ. ಲಕ್ಷ್ಮೀಪುರದಲ್ಲೇ ಇದು ರಂಗನಾಥ ಸ್ವಾಮಿ ದೇವರು ಇರೋವಂಥದ್ದು. ಬೆಟ್ಟದ ರಂಗನಾಥ ಸ್ವಾಮಿ ಅಂತ ಈ ದೇವ್ರ ಹೆಸರು. ಹಂಗಾಗಿ ನೋಡೋಕ್ಕೂ ತುಂಬಾ ಚೆನ್ನಾಗಿದೆ ಪ್ಲೇಸು. ನೋಡಿ, ಇದು ಎಂಟ್ರೆನ್ಸು. ಈ ಎಂಟ್ರೆನ್ಸಿಂದ ಒಳಗಡೆ ಹೋಗ್ತು ಅಂದರೆ ಫಸ್ಟ್ಗೆ ಕಾಣೋದೇ ಅಲ್ಲಿ ಆಂಜನೇಯ. ತುಂಬ ಚೆನ್ನಾಗಿದೆ ದೇವರು. ಹಂಗಾಗಿ ಏನೋ ಒಂಥರ ಖುಷಿ ಸಮಾಧಾನ ಅಲ್ಲಿಗೆ ಬಂತು ಅಂದರೆ. ಅಲ್ಲಿ ಅಂದರೆ ಏನು ಜನ ಯಾರೂ ಇರಲಿಲ್ಲ, ನಾವು ಸಂಜೆ ಹೋಗಿದ್ದು. ಅಂದರೆ ಬೆಳಗ್ಗೆ ಟೈಮೆಲ್ಲ ಪೂಜೆ ಎಲ್ಲ ಮಾಡ್ತಾರೆ, ಅಲ್ಲಿ ಅರ್ಚಕರು ಇರ್ತಾರೆ, ಪೂಜೆ ಎಲ್ಲ ಡೈಲಿ ಪೂಜೆ ನಡೆಯುತ್ತೆ. ಅಂದರೆ ನಾವು ಹೋಗಿದ್ದು ಸಂಜೆ ಆಗಿರೋದ್ರಿಂದ ಅಲ್ಲೇನು ಜನ ಇರಲಿಲ್ಲ. ನೋಡಿ, ಇದು ಒಳಗಡೆ. ಇದರಲ್ಲಿ ಗೇಟ್ ಬೀಗ ಏನೂ ಹಾಕಿಲ್ಲ, ಬರೀ ದೇವಸ್ಥಾನದ ಬಾಗಿಲು ಮಾತ್ರ ಹಾಕಿದ್ರು ಅಷ್ಟೇ. ಇಲ್ಲಿ ಎಂಟ್ರೆನ್ಸ್ ಗೇಟ್ಗೇನು ಬೀಗ ಹಾಕಿರಲಿಲ್ಲ ಅವರು. ನೋಡಿ, ಇಲ್ಲಿ ಒಳಗಡೆ ಬಂದ ತಕ್ಷಣನೇ ಎದುರಿಗೇನೆ ಇಲ್ಲಿ ಆಂಜನೇಯ ಕಾಣಿಸುತ್ತೆ. ಅಂದರೆ ನಾವು ಅಲ್ಲಿ ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ, ಮತ್ತು ಒಂದು ಸುತ್ತು ಪ್ರದಕ್ಷಿಣೆನೂ ಸಹ ಹಾಕಿದ್ವಿ. ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ದಕ್ಕೂ ಇವಾಗ ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ, ನೋಡೋಕ್ಕೂ ಸಹ ಚೆನ್ನಾಗಿದೆ. ಅಲ್ಲೇನು ಜನ ಯಾರೂ ಇರಲಿಲ್ಲ, ಒಂಥರ ನಮಗೂ ಒಬ್ಬರೇ ಇಬ್ಬರೇ ಹೋಗಿದ್ದು, ನಾನು ನಮ್ಮ ಮನೆಯವ್ರು ಇಬ್ಬರೇ ಹೋಗಿದ್ದು. ನೋಡಿ, ಇಲ್ಲಿ ಅರ್ಚಕರದ್ದು ನಂಬರನ್ನು ಸಹ ಹಾಕಿದ್ದಾರೆ. ಯಾರಾದರೂ ಹೋಗಿ ಅಲ್ಲಿ ಪೂಜೆ ಮಾಡಿಸೋಂಥವ್ರು ಇದ್ರೂ ಸಹ ಅದನ್ನು ಆ ನಂಬರ್ಗೆ ಫೋನ್ ಮಾಡ್ತು ಅಂದರೆ ಅವರು ಬಂದು ಪೂಜೆನೂ ಸಹ ಮಾಡಿಕೊಡ್ತಾರೆ. ಅಂದರೆ ಇವು ಬೆಟ್ಟದ ಮೇಲೆ ಇರೋದು ಈ ದೇವಸ್ಥಾನ, ಕೆಳಗಡೆ ಊರಿದೆ, ಲಕ್ಷ್ಮೀಪುರ ಅನ್ನೋ ಊರಿದೆ. ಆ ಊರಲ್ಲಿನೇ ಇದು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಇರೋದು. ನೋಡಿ, ಇಲ್ಲಿ ನಾವು ಒಂದು ರೌಂಡು ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ. ವ್ಯೂ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ದೇವಸ್ಥಾನದ ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ರಂಗನಾಥ ಸ್ವಾಮಿಗೆ ವರ್ಷಕ್ಕೊಂದ್ಸತಿ ಜಾತ್ರೆನೂ ಆಗುತ್ತೆ, ತುಂಬ ಜೋರಾಗಿ ಅದ್ಧೂರಿಯಾಗಿ ಜಾತ್ರೆನೂ ಸಹ ಆಗುತ್ತೆ. ಅದೇ ಹೇಳದ್ನಲ್ಲ, ಆವಾಗ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದ್ಸರಿ ಜಾತ್ರೆಗೆ ಹೋಗಿದ್ವಿ ಅಷ್ಟೇ, ಅದನ್ನು ಬಿಟ್ಟರೆ ನಾವು ಹೋಗೇ ಇಲ್ಲ. ಅಂದರೆ ಇದು ನಮ್ಮೂರಿಗೂ ಈ ಊರಿಗೂ ಸ್ವಲ್ಪ ಸ್ವಲ್ಪ ದೂರ, ಒಂದು 2-2 ಕಿಲೋಮೀಟ್ರು ದೂರ ಆಗುತ್ತೆ ಅಷ್ಟೇ. ನೋಡಿ, ಇಲ್ಲಿ ಚೌಟ್ರಿ ಎಲ್ಲ ಇದೆ, ಅಂದರೆ ಇಲ್ಲಿ ಮದುವೆಗಳು ಇಂಥದ್ದೆಲ್ಲನೂ ಸಹ ಆಗುತ್ತೆ. ನೋಡಿ, ಆ ಸೈಡಲ್ಲಿ ಅಲ್ಲಿ ಚೌಟ್ರಿ ಎಲ್ಲ ಕಟ್ಟಿದ್ದಾರೆ, ಅದೆಲ್ಲ ಬೀಗ ಹಾಕಿದ್ದಾರೆ. ಅಲ್ಲಿ ಯಜಮಾನ್ರು ಹೋಗ್ತಿದ್ದಾರೆ ನೋಡಿ ಅದ್ರ ಪಕ್ಕದ್ದು. ಅಂದರೆ ನಾವು ಒಂದು ರೌಂಡು ಪ್ರದಕ್ಷಿಣೆ ಎಲ್ಲ ಹಾಕಿದ್ವಿ, ಯಾರೂ ಇರಲೇ ಇಲ್ಲ. ಹಂಗಾಗಿ ಸ್ವಲ್ಪ ಅಂದರೆ ಒಬ್ಬೊಬ್ಬರೇ ಹೋದ್ರೆ ಭಯ ಅಂತ ಅನಿಸುತ್ತೆ, ಯಾಕೆಂದ್ರೆ ಅಲ್ಲಿ ಯಾರೂ ಇರೋದಿಲ್ವಲ್ಲ, ಹಾಗಾಗಿ ಎಂಥವ್ರಿಗಾದ್ರೂ ಭಯ ಅಂತ ಅನಿಸುತ್ತೆ. ನೀವು ಯಾರಾದರೂ ಹೋಗೋರಿತ್ತು ಅಂದರೆ ಬೆಳಗ್ಗೆ ಟೈಮೇ ಹೋಗಿ, ದೇವಸ್ಥಾನ ಓಪನ್ ಇರೋ ಟೈಮಲ್ಲಿ ಹೋದರೆ ಯಾವ ಭಯನೂ ಇರೋದಿಲ್ಲ. ಅಂದರೆ ನಾವು ಹೋಗಿದ್ದೆ ಸಂಜೆ ಟೈಮ್ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ನಮಗೂ ನಮ್ಮ ಯಜಮಾನ್ರು ಬೇಗ ಬೇಗ ನೋಡು ಹೋಗೋಣ ಅಂತಲೂ ಅಂತ ಇದ್ದರು. ಹಾಗಾಗಿ ನೋಡಿ, ಈ ವಾಶ್ರೂಮ್ಗಳ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಇದು ಎದುರುಗಡೆನೆ ಒಂದು ಹಳ್ಳಿ ಮರ ಇದೆ, ಹಾಗಾಗಿ ದೇವಸ್ಥಾನನೂ ಚೆನ್ನಾಗಿದೆ. ಇಲ್ಲಿ ಮದುವೆ ಶುಭ ಸಮಾರಂಭಗಳೆಲ್ಲನೂ ಸಹ ನಡೆಯುತ್ತೆ. ದೇವರು ನಮ್ಮ ಜೊತೆನೇ ಇದ್ದಾನೆ, ನಮ್ಮ ಹಿಂದೆ ಮುಂದೆನೇ ಕಾಯ್ತಾನೆ ಅನ್ನೋದಕ್ಕೆ ನನಗೆ ಇಲ್ಲೊಂಥರ ಅನುಭವ ಆಯಿತು. ನನಗಂತೂ ತುಂಬಾ ಖುಷಿ ಆಯಿತು. ಹಂಗಾಗಿ ನಾನು ಅಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕಿ ನಮಸ್ಕಾರ ಮಾಡಿಕೊಂಡೆ. ಫಸ್ಟ್ ಆಂಜನೇಯಂಗೆ ನಮಸ್ಕಾರ ಮಾಡಿ ಅಲ್ಲಿ ಪಕ್ಕದಲ್ಲೇ ಬೀಗ ಹಾಕಿದಾರಲ್ಲ, ಅದು ಗರ್ಭಗುಡಿ ರಂಗನಾಥ ಸ್ವಾಮಿ ಇರೋವಂಥದ್ದು. ಇಲ್ಲಿ ಎದುರುಗಡೆನೆ ಮಾತ್ರ ಆಂಜನೇಯ ಇದ್ದಾರೆ. ಅಲ್ಲಿ ಆಂಜನೇಯಂಗೂ ನಾನು ನಮಸ್ಕಾರ ಮಾಡಿ ನಾನು ಒಂದು ಬೇಡಿಕೆ ಇಟ್ಟು ಬಂದಿದ್ದೀನಿ. ಏನೋ ಭಗವಂತನ ದಯದಿಂದ ನನಗೂ ಆ ಬೇಡಿಕೆ ಈಡೇರಿದ್ರೆ ಬಂದು ನಾನು ಪೂಜೆ ಮಾಡಿಸ್ಕೊಂಡು ನನ್ನ ಕೈಲಿರೋ ಅಂಥದ್ದನ್ನ ನಿನಗೆ ಕೊಟ್ಟು ಹೋಗ್ತೀನಪ್ಪ ಅಂತಲೂ ಹರ್ಸ್ಕೊಂಡು ಬಂದಿದ್ದೀನಿ. ನೋಡೋಣ, ಆದರೆ ಸಾಕು, ಬೇಗನೆ ಆದರೆ ಇನ್ನೂ ಒಳ್ಳೇದೇನೆ ಅಂತ ನಾನು ಬೇಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಅಲ್ಲಿ ಅರ್ಚಕರದು ನಂಬರ್ ಬರೆದ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ಯಾರೂ ಜನ ಬೇರೆ ಇರಲಿಲ್ವಲ್ಲ, ಹಂಗಾಗಿ ನಮ್ಮ ಯಜಮಾನ್ರು ನಡಿ ಬೇಗ ಬೇಗ ಅಂತಲೇ ಇದ್ರು. ಅಲ್ಲಿ ನಂಗೆ ನೆಮ್ಮದಿಯಾಗಿ ನಮಸ್ಕಾರ ಮಾಡೋಕ್ಕೂ ಬಿಡೋದಿಲ್ಲ ಇವರು. ನೋಡಿ, ನಮಸ್ಕಾರ ಎಲ್ಲ ಮಾಡ್ಕೊಂಡು ಇವಾಗ ಹೊರಗಡೆ ಬಂದೆ. ಹೊರಗಡೆ ಬಂದು ಅಲ್ಲಿ ನೋಡಿ, ತುಂಬ ಚೆನ್ನಾಗಿದೆ ಬೆಟ್ಟ ಗುಡ್ಡ ಎಲ್ಲ. ಅಲ್ಲಿ ಕೆಳಗಡೆ ಒಂದು ರೋಡ್ ಕಾಣಿಸ್ತಾ ಇದೆ ನೋಡಿ. ನೋಡಿ, ಅಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಕೆಳಗಡೆ ರೋಡ್ ಕಾಣಿಸ್ತಿದೆ ಅಲ್ಲ, ಆ ರೋಡು ಮುಂದಕ್ಕೆ ನಮ್ಮೂರು ಇರೋವಂಥದ್ದು. ನಮ್ಮ ಯಜಮಾನ್ರು ಹೋಗ್ತಿದ್ದಾರೆ ನೋಡಿ, ಆ ಸೈಡು ಇರೋದೇ ನಮ್ಮೂರು, ಮುಂದಕ್ಕೆ ಹೋದರೆ ನಮ್ಮೂರು, ಇದು ಲಕ್ಷ್ಮೀಪುರ. ನೋಡಿ, ಇವಾಗ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ಕಾರ್ ನಿಲ್ಸಿದ್ವಲ್ಲ ಕೆಳಗಡೆ, ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಯಜಮಾನ್ರು ಆ ಕಲ್ಲತ್ರ ಒಂದು ಫೋಟೋ ಹಿಡಿ ನನಗೆ ಅಂತ ಅಂದರು. ಹಂಗಾಗಿ ನೋಡಿ ಪೋಸ್ ಕೊಟ್ಕೊಂಡು ನಿಂತಿದ್ದಾರೆ. ಅವ್ರಿಗೂ ಒಂದು ಫೋಟೋ ಎಲ್ಲ ಹಿಡಿದು ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಕಾರ್ ನಿಲ್ಸಿದ್ವಿ. ಅಲ್ಲಿ ಒಂಥರ ಗುಂಡಿ ಥರನೂ ಇದೆ ಕಲ್ಲೊಳಗಡೆ, ಅಲ್ಲಿ ನೀರೂ ಸಹ ನಿಂತಿದೆ ನೋಡಿ. ತುಂಬ ಚೆನ್ನಾಗಿದೆ. ಏನೋ ಒಂಥರ ಮನ್ಸಿಗೆ ಖುಷಿ, ಸಮಾಧಾನ, ನೆಮ್ಮದಿ. ಈ ಥರ ಪ್ಲೇಸಿಗೆ ಹೋಯ್ತು ಅಂದರೆ ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ಸಹ ಮರ್ತೋಗುತ್ತೆ ಎಲ್ಲ. ಹಂಗಾಗಿ ಏನೋ ಒಂಥರ ಖುಷಿನೂ ಆಯಿತು ನನಗೆ, ಹೋಗಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತು. ಹಂಗಾಗಿ ಹೆಂಗೂ ನಮ್ಮೂರಿಗೆ ಹೋಗಿದ್ವಲ್ಲ, ಹಾಗೆ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ದೇವಸ್ಥಾನ ಹತ್ರಕ್ಕೂ ಬಂದ್ವಿ. ನಮ್ಮ ಜೊತೆ ಯಾರಿಲ್ಲ ಅಂದ್ರೂ ನಾವು ಸಾಯೋ ತನಕನೂ ಭಗವಂತ ಒಬ್ಬ ನಮ್ಮ ಜೊತೆ ಇದ್ದರೆ ಸಾಕು, ಏನೂ ಬೇಡ ಅಲ್ವಾ? ಭಗವಂತನ ಆಶೀರ್ವಾದ ಒಂದಿತ್ತು ಅಂದರೆ ನಾವು ಚೆನ್ನಾಗಿರ್ತೀವಿ ಅಂತ ನನ್ನ ನಂಬಿಕೆ. ನಾವು ಎಲ್ಲಿಗೆ ಹೋಗಬೇಕು ಅಂದ್ರೂ ಸುಮ್ಮ ಸುಮ್ಮನೆ ನಾವು ಹೋಗೋಕ್ಕಾಗೋದಿಲ್ಲ. ಅದು ಒಂದು ಟೈಮು ಅಂತ ಬಂದಾಗಲೇ ನಾವು ಹೋಗೋಕ್ಕಾಗೋದು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ ನೋಡಿ, ಈ ದೇವಸ್ಥಾನಕ್ಕೆ ನಾನು ಸುಮಾರು ಸತಿ ನಮ್ಮ ಅಮ್ಮರ ಮನೆಗೆಲ್ಲ ಹೋಗಿದ್ದೀನಿ, ಆದರೂ ಈ ದೇವಸ್ಥಾನಕ್ಕೆ ನನಗೆ ಬರೋಕ್ಕೆ ಆಗಿರಲಿಲ್ಲ. ಇವತ್ತೇನೋ ನನಗೆ ಟೈಮ್ ಬಂದಿತ್ತು ಅಂತ ಅನಿಸುತ್ತೆ. ಹಂಗಾಗಿ ನಾನು ಈ ಟೆಂಪಲಿಗೆ ಬಂದಿದ್ದೀನಿ ನೋಡಿ. ಅಂದ್ರೂ ಮನಸ್ಸಿಗೆ ಖುಷಿನೂ ಆಯಿತು. ಇವಾಗ ನೋಡಿ, ನಾವು ಇವಾಗ ಮನೆಗೆ ಹೊರಟಿದ್ದೀವಿ ನೋಡಿ. ಅಂದರೆ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ, ರೋಡೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.